ಮುಕ್ತಾಯ ಮಾಡಿದ್ರು. ಎಂತದು ಕುರಾನ್ ಪ್ರೀತಿಯ ಸಹೋದರರೇ? ಕುರಾನ್ ಅಲ್ಲಿ ಅಲ್ಲಾಹ್ ಹೇಳಿದಾನೆ, ಝಾಲಿಕಲ್ ಕಿತಾಬು ಲಾ ರೈಬ ಫೀ, ಈ ಪುಸ್ತಕದಲ್ಲಿ ಯಾವುದೇ ತರಹದ ಶಕ್ ಇಲ್ಲ, ಯಾವುದೇ ತರಹದ ತಪ್ಪಿಲ್ಲ. ಎಲ್ಲಾ ಪುಸ್ತಕಗಳ ಮೇಲೆ ಯಾವುದೇ ಪುಸ್ತಕ ಆಗ್ಲಿ ಅದರ ಹಿಂದೆ ಏನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರ. ಎದಕ್ ಕಾರಣ ಕೊಡ್ತಾರ? ಇದರ ಒಳಗೆ ಏನಾದ್ರೆ ಅಪ್ಪಿ ತಪ್ಪಿ ಅಕ್ಷರವನ್ನು ತಪ್ಪಿ ಬಂದಿದ್ರೆ, ಏನಾದ್ರೆ ತಪ್ಪಾಗಿ ಪ್ರಿಂಟ್ ಆಗಿದ್ರೆ ಈ ನಂಬರ್ಗೆ ಕಾಲ್ ಮಾಡಿ ನಮ್ಗೆ ತಿಳಿಸ್ರಿ ನೀವು, ಈ ರೀತಿ ಪ್ರಿಂಟಿನ ಒಳಗೆ ಈ ರೀತಿ ಅಕ್ಷರ ತಪ್ಪಾಗಿ ಬಂದಿದೆ, ಈ ರೀತಿ ಪ್ರಿಂಟ್ ಸರಿಯಾಗಿ ಆಗಿಲ್ಲ ತಿಳಿಸ್ರಿ ಅಂತೂ ಕೊನೆಯ ಸಮಯದಲ್ಲಿ ಏನ್ ಮಾಡ್ತಾರ ಅವರು ನಂಬರ್ ಹಾಕಿರ್ತಾರ. ಅದೇ ಇಡೀ ಪ್ರಪಂಚದಲ್ಲಿ ಒಂದೇ ಪುಸ್ತಕ ಇದೆ, ಒಂದೇ ಗ್ರಂಥ ಇದೆ, ಅದು ಯಾವುದು? ಕುರಾನ್ ಮಜೀದ್. ಯಾವುದೇ ಕುರಾನ್ ಮಜೀದ್ ಒಳಗೆ ಹಿಂದೆ ನೀವು ಹುಡುಕಾಡ್ರಿ, ಯಾವುದೇ ತರ ಅದು ಕಂಪ್ನಿದು ನಂಬರ್ ಸಿಗೋದಿಲ್ಲ. ಏಕೆಂದ್ರೆ ಕುರಾನ್ ಮಜೀದ್ ನಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಮುಂಚೆ ಹೇಳಿದಾನೆ ಏನಂತ, ಝಾಲಿಕಲ್ ಕಿತಾಬು ಲಾ ರೈಬ ಫೀ, ಮಫ್ಹೂಮನಿಂದ ನಾನು ತಿಳ್ಸಾಕ್ ಕುಂತಿದ್ದೇನೆ. ಐ ಜನರು, ಈ ಕುರಾನ್ ಮಜೀದ್ ಒಳಗೆ ಯಾವುದೇ ತರಹದ ತಪ್ಪನ್ನು ತಿಳ್ ಹುಡುಕಾಡಕ್ ಹೋಗ್ಬ್ಯಾಡ್ರಿ. ಈ ಕುರಾನ್ ಮಜೀದ್ ನಲ್ಲಿ ಯಾವುದೇ ತರಹದ ಶಕ್ ಇಲ್ಲ, ಯಾವುದೇ ತರಹದ ಕೆಟ್ಟದನಿಲ್ಲ. ಈ ಕುರಾನ್ ಎಲ್ಲಾ ಜನರಿಗಾಗಿ ಹಕ್ಕಾಗಿ ಬಂದಿದೆ, ಎಲ್ಲರಿಗಾಗಿ ಹಕ್ಕಾಗಿ ಬಂದಿದೆ, ಒಳ್ಳೆ ದಾರಿಗಾಗಿ ಬಂದಿದೆ. ಪ್ರೀತಿಯ ಸಹೋದರರೇ, ಕುರಾನ್ ಮಜೀದ್ನಿಂದ ಜಿಕ್ರ್ ಬಂದಿದೆ ಏನಂತ, ಇಮಾಮೆ ಯಾಫಾಯಿ ರಹಿಮತುಲ್ಲಾ ಅಲೈಹಿ ಅವರು ಒಂದು ಸಾರಿ ಕಬ್ರಸ್ತಾನ್ಗೆ ಹೋಗಿದ್ರು. ಹೋಗಿದ ನಂತರ ಒಂದು ಕಬ್ರಸ್ತಾನಿನ ಒಳಗೆ ಏನು ಕೆಟ್ಟವಾದ ಒಂದು ಧ್ವನಿ ಬಂತು, ಡೇಂಜರ್ ಧ್ವನಿ. ಹಜರತ್ ಇಮಾಮೆ ಯಾಫೈ ರಹಿಮತುಲ್ಲಾ ಅಲೈಹಿ ಹೊಳ್ಳಿ ನೋಡ್ತಾರಂತೆ, ಇದು ಧ್ವನಿ ಎಲ್ಲಿಂದ ಬಂದೈತಿಪ್ಪ? ಕಬ್ರಿನ ಕಡೆ ಹೊಳ್ಳಿ ನೋಡಿದ ನಂತರ ಆ ಕಬ್ರಿನ ಒಳಗಿಂದ ಒಂದು ನಾಯಿ ಹೊರಗಡೆ ಬಂತು. ಏನು ಬಂತು? ನಾಯಿ ಹೊರಗಡೆ ಬಂತು. ಬಂದಿದ್ದ ನಂತರ ಹಜರತ್ ಇಮಾಮೆ ಯಾಫೈ ರಹಿಮತುಲ್ಲಾ ಅಲೈಹಿ ಅಲ್ಲಾಹನ ದೊಡ್ಡವಾದ ಸಂತರು, ಅಲ್ಲಾಹನ ಅತಿ ಜಾಸ್ತಿ ಇಬಾದತ್ ಪ್ರಾರ್ಥನೆ ಮಾಡೋರು. ಅವ್ರು ಏನ್ ಹೇಳಿದ್ರು? ಆ ನಾಯಿಗೆ ನಾಯಿ ಕಡೆ ಮುಖ ಮಾಡಿ ಪ್ರಶ್ನೆ ಮಾಡಿದ್ರು, ಐ ನಾಯಿ, ಹೇಗೆ ನೀ ಒಳಗಿಂದ ಬಂದಿದ್ಯಾ? ನೀ ಯಾರು? ಆ ಕಬ್ರಿನ ಒಳಗೆ ಸಮಾಧಿ ಒಳಗೆ ಎದಕ್ ಹೋಗಿದ್ಯಾ? ಪ್ರೀತಿಯ ಸಹೋದರರೇ, ಇವತ್ತು ದೊಡ್ಡ ಜನ ಏನಂತಾರ, ನಾಯಿಗೆ ನಾವು ಪ್ರಶ್ನೆ ಕೇಳಿದ್ರೆ ಏನಾದ್ರೆ ನಾಯಿ ಉತ್ತರ ಕೊಡ್ತೈತೇನ? ಸ್ವಲ್ಪ ಜನರು ನಾಯಿ ಏನಾದ್ರೂ ಉತ್ತರ ಕೊಡ್ತೈತೇನ? ಆದ್ರೆ ಅವರು ಅಲ್ಲಾಹನ ಸಂತರು. ನಿಗಾಹೆ ವಲಿಯೋ ಮೇ वो ತಾಸೀರ್ ದೇಖಿ, ನಿಗಾಹೆ ವಲಿಯೋ ಮೇ वो ತಾಸೀರ್ ದೇಖಿ, ಬದಲ್ತಿ ಹಜಾರೋಂ ಕಿ ತಕದೀರ್ ದೇಖಿ. ಅವರು ಅಲ್ಲಾಹನ ಸಂತರು, ಬದಲ್ತಿ ಹಜಾರೋಂ ಕಿ ತಕದೀರ್ ದೇಖಿ. ಪ್ರೀತಿಯ ಸಹೋದರರೇ, ಒಂದು ದೃಷ್ಟಿ ಆ ನಾಯಿ ಮೇಲೆ ಹೋತು. ನೀ ಯಾರು, ಏನು ಮಾಡಕ್ ಕುಂತಿದ್ಯಾ? ಆ ನಾಯಿಗೆ ಧ್ವನಿ ಬಂತು, ನ್ಯಾಗಿನ ಮಾತಾಡಲಿ ಏನಂತ, ನಾನು ಈ ವ್ಯಕ್ತಿ ನಿದಾನೆ ಸಮಾಧಿ ಒಳಗೆ ಏನು ಮಲಗಿದ್ದಾನೆ, ಈ ವ್ಯಕ್ತಿ ಇಡೀ ಜೀವನ ಬರೀ ಏನು ತಪ್ಪವಾದ ಕೆಟ್ಟವಾದ ಕೆಲಸ ಮಾಡ್ತಿದ್ದ, ನಾನು ಒಂದು ಶಿಕ್ಷೆ ಆಗಿ ನಾನು ಸಮಾಧಿ ಒಳಗೆ ಬಂದಿದ್ದೇನೆ. ಮತ್ತೆ ಧ್ವನಿ ಎಲ್ಲಿಂದ ಬಂತು? ಮತ್ತು ಆ ನಾಯಿ ಹೇಳಿದಂತೆ ಏನಂತ, ಆ ಸುಂದರವಾದ ಒಂದು ಬೆಳಕು ತಗೊಂಡು, ಆ ಬೆಳಕು ಎಲ್ಲಿಂದ ಬಂತೆ ಗೊತ್ತಿಲ್ಲ, ನನ್ನ ಬೆನ್ನಿನ ಹಿಂದೆ ಹೊಡಿತದು ಬೆಳಕು. ಆ ನಾಯಿಗೆ ಮತ್ತೆ ಕೇಳಿದ್ರು, ಆ ಬೆಳಕು ಯಾರು, ಎಲ್ಲಿಂದ ಬೆಳಕು ಬಂದಿದೆ? ಅವಾಗ ಧ್ವನಿ ಬಂತು, ಅಯ್ಯ ಮನುಷ್ಯ, ಆ ಬೆಳಕು ಅಲ್ಲೇ ಇಲ್ಲಿಂದ ಬಂದಿಲ್ಲ, ಆ ವ್ಯಕ್ತಿ ಪಾಪ ಮಾಡ್ತಿದ್ದ, ಆದರೆ ರಾತ್ರಿಗೆ ಮಲ್ಗೋದು ಮುಂಚೆ ಇಡೀ ಸೂರ್ಯ ಯಾಸಿನ್ ಓದಿ ಮಲ್ಗೋದು ಪ್ರಯತ್ನ ಮಾಡ್ತಿದ್ದ.
ಇಡೀ ಸೂರ್ಯ ಯಾಸೀನ್ ಓದಿ ಮಲ್ಗೋದು ಪ್ರಯತ್ನ ಮಾಡ್ತಿದ್ದ. ಅದೇ ಸೂರ್ಯ ಯಾಸೀನ ಫಜೀಲತನಿಂದ ಇವತ್ತು ಕಬ್ರಿನಿಂದ ಶಿಕ್ಷೆಯನ್ನು ಓಡ ಹೋಗಾಕುಂತಿದ್ದೆ. ಸೂರ್ಯ ಯಾಸೀನ ಜಿಕ್ರು ಪ್ರೀತಿಯ ಸಹೋದರರೇ, ಇಷ್ಟು ಎಲ್ಲ ಇದೆ. ಹಜರತ್ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಒಂದು ವ್ಯಕ್ತಿಗೆ ಜನಾಜನಲ್ಲಿ ಹೋದ್ರು. ಜನಾಜನಲ್ಲಿ ಹೋಗಿದ್ದ ನಂತರ ಮೊದಲನೇ ಪ್ರಶ್ನೆ ಏನ್ ಮಾಡಿದ್ರು? ಇದರ ಮೇಲೆ ಏನಾದ್ರೂ ಕರ್ಸಿದೆ, ಈಗ ದುಡ್ಡು ತಗೊಂತಾರಿಲ್ಲ, ಐದ್ನೂರು ರೂಪಾಯಿ ಕೊಡಪ್ಪ, ನಾಳಿಲ್ಲ ಅಂದ್ರೆ ನಾಳೆ ಕೊಡ್ತೀನಿ ಅಂತಾರಿಲ್ಲ. ಅದೇ ರೀತಿ ತಗೊಂಡು ಯಾರು ಹೊಳ್ಳಿ ಕೊಟ್ಟಿಲ್ಲ ಅದಕ್ಕೆ ಕರ್ಸ್ ಅಂತಾರ. ಏನಾದ್ರೂ ಇವ್ರ ಮೇಲೆ ಕರ್ಸಿದೆ, ಅವಾಗ ಎಲ್ಲಾರು ಜನರು ಹೇಳಿದ್ರು, ಯಾ ರಸೂಲುಲ್ಲಾಹ್ ಕರ್ಸಿದೆ, ಹಂಗಂದ್ರೆ ನಾನು ಜನಾಜೆ ನಮಾಜ್ ಮಾಡ್ಸಂಗಿಲ್ಲ, ಜನಾಜೆ ನಮಾಜನ್ನು ನಾನು ಮಾಡಿಸುವುದಿಲ್ಲ. ಅವಾಗ ಪ್ರೀತಿ ಸಹೋದರಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೊಳ್ಳಿ ಬರಾಕಂದ್ರು. ಬರೋದ ಸಮಯದಲ್ಲಿ ಹಜರತ್ ಜಿಬ್ರಾಹಿಲ್ ಅಲೈಹಿಸ್ಸಲಾಂ ಆಕಾಶನಿಂದ ಪ್ರಪಂಚದಲ್ಲಿ ಬಂದ್ರು. ಯಾ ರಸೂಲುಲ್ಲಾಹ್, ಈ ವ್ಯಕ್ತಿದು ಕರ್ಜು ನಾನು ಯಾ ರಸೂಲುಲ್ಲಾಹ್ ಪೂರ್ತಿ ಮಾಡುತ್ತೇನೆ, ನೀವು ಜನಾಜೆ ನಮಾಜ್ ಮಾಡಿಸ್ರಿ ಯಾ ರಸೂಲುಲ್ಲಾಹ್. ಅಲ್ಲಾಹನ ಬಾರ್ಗನಲ್ಲಿ ಈ ವ್ಯಕ್ತಿ ಅತಿ ದೊಡ್ಡದಾದ ಗಫೂರ್ ರಹೀಮ್ ಆಗಿದ್ದಾನೆ, ಅಲ್ಲಾಹು ಈ ವ್ಯಕ್ತಿ ಎಲ್ಲಾ ಪಾಪವನ್ನು ಕ್ಷಮೆ ಮಾಡಿದ್ದಾನೆ. ಯಾ ರಸೂಲುಲ್ಲಾಹ್, ನಾನು ಕರ್ಸು ಕೊಡ್ತೇನೆ ಯಾ ರಸೂಲುಲ್ಲಾಹ್, ನೀವು ಜಮಾ ಜನಾಜೆ ನಮಾಜ್ ಮಾಡಿಸ್ರಿ ಯಾ ರಸೂಲುಲ್ಲಾಹ್. ಜಿಬ್ರಾಹಿಲ್ ಅಲೈಹಿಸ್ಸಲಾಂ ಹೇಳಕ್ ಕುಂತಿದ್ದಾರೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದ್ರು, ಅಂತದ್ದು ಯಾವುದು ದೊಡ್ಡವಾದ ಕೆಲಸ ಮಾಡಿದ್ದಾನೆ ಈ ವ್ಯಕ್ತಿಯು? ಆಕಾಶನಿಂದ ಜಿಬ್ರಾಹಿಲ್ ಸಲಾಂ ಬರಾಕ್ ಕುಂತಿದ್ದಲ್ಲ, ಕರ್ಜವನ್ನು ಕೊಡೋದಕ್ಕೆ ಬರಾಕ್ ಕುಂತಿದ್ದಾರ, ಅಂತದ್ದು ಏನ್ ಮಾಡಿದಾನೆ ಈ ವ್ಯಕ್ತಿ? ಅವಾಗ ಜಿಬ್ರಾಹಿಲ್ ಅಲೈಹಿಸ್ಸಲಾಂ ಹೇಳಿದ್ರು, ಯಾ ರಸೂಲಲ್ಲಾಹ್, ಈ ವ್ಯಕ್ತಿ ಏನಿದ್ದಾನೆ, ರಾತ್ರಿಗೆ ಮಲ್ಗೋದು ಮುಂಚೆ ಒಂದು ನೂರು ಸಾರಿ ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್ ಸೂರೆ ಇಖ್ಲಾಸ್ ಸೂರವನ್ನು ಓದಿ ಮಲಗ್ತಿದ ಯಾ ರಸೂಲಲ್ಲಾಹ್. ಅದೇ ಸೂರದ ಫಜೀಲತ್ನಿಂದ ಯಾ ರಸೂಲಲ್ಲಾಹ್ ಅಲ್ಲಾಹ್ ಇಜ್ಜತ್ ಇವತ್ತು ನನಗೆ ಆಕಾಶದಿಂದ ಪ್ರಪಂಚದಲ್ಲಿ ನಿಮಗೆ ಸೇವೆಗಾಗಿ ರಕ್ಷಣೆ ಮಾಡಲು ನನಗೆ ಕಳಿಸಿದ್ದಾನೆ. ಬರೀ ಕುಲ್ ಹುವಲ್ಲಾಹು ಅಹದ್ ರಾತ್ರಿಗೆ ಮಲಗೋದು ಮುಂಚೆ ಓದಿ ಮಲಗ್ತಿದ್ದ ವ್ಯಕ್ತಿ. ಪ್ರೀತಿಯ ಸಹೋದರಿ, ಇನ್ನೊಂದು ನೀವು ಇಲ್ಲಿಂದ ಲಾಭ, ಯಾಕೆಂದ್ರೆ ಬಂದಿದ್ದೀರಾ, ಖಾಲಿ ಹೋಗಕ್ ಹೋಗ್ಬೇಡ್ರಿ. ಯಾಕೆಂದ್ರೆ ಯಾವುದೇ ನಾವು ಪ್ಯಾಟಿಗೆ ಸಂತಿಗೆ ಹೋಗಿದ್ರೆ ಏನಾದ್ರೂ ತಗೊಂಡು ಬರ್ತೀವಿ, ಖಾಲಿ ಕೈನಿಂದ ಬರೋದಿಲ್ಲ, ಇಲ್ಲಿ ಖಾಲಿ ಕೈನಿಂದ ಬರೋದಿಲ್ಲ. ಇಲ್ಲಿ ನೀವು ಬಂದಿದ್ದೀರಾ, ಬಹಳಷ್ಟು ಜನ ಏನಂತಾರ, ಜಾದು ಮಂತ್ರ ಅಂತ ಹೇಳ್ತಾರ. ನಿಮ್ಗೆ ಆ ರೀತಿ ಕಾಟ ಇದ್ದಿದ್ರೆ, ತೊಂದರೆ ಇದ್ದಿದ್ರೆ ಜಾಸ್ತಿ ಅಲ್ಲಿ ಆ ಬಾಬಾ ಈ ಬಾಬಾ ಆ ಗುರು ಈ ಗುರು ಅಲ್ಲೇ ಓಡಾಡಕ್ ಹೋಗ್ಬೇಡ್ರಿ. ನಿಮ್ಮ ಮನೆ ಒಳಗೇನೆ ಅದು ದಾರಿ, ನಿಮ್ಮ ಮನೆ ಒಳಗೇನಿದೆ ಅದು. ಎಂತದ್ದು ದಾರಿ? ಕುರಾನ್ ಮಸ್ಜಿದ್ ಒಳಗಿದೆ. ಅಂತದ್ದು ಏನಾದ್ರೆ ಜಾದು ನಿಮ್ಮ ಮೇಲೆ ಆಗಿದೆ ಅಂದರೆ, ವಸ್ವಸ ಆಗಿದೆ ಅಂದರೆ, ಏನಾದ್ರೆ ಯಾರಾದ್ರೆ ಮಾಂತರ ಮಾಡಿ ಹಾಕಿದಾರಪ್ಪ ಅಂದ್ರೆ, ರಾತ್ರಿಗೆ ಮಲಗೋದು ಮುಂಚೆ ಸೂರ್ಯ ಫಲಕ್ ಮತ್ತು ಸೂರ್ಯ ನಾಸ್ ಓದಿ ಮಲಗೋದು ಪ್ರಯತ್ನ ಮಾಡಿ. ಯಾವುದು ಸೂರ? ಸೂರ್ಯ ಫಲಕ್ ಮತ್ತು ಸೂರ್ಯನಾಸ್. ಸೂರ್ಯ ಫಲಕ್ ಅಂದ್ರೆ ಕುಲ್ ಅಊದು ಬಿ ರಬ್ಬಿಲ್ ಫಲಕ್, ಸೂರ್ಯನಾಸ್ ಅಂದ್ರೆ ಕುಲ್ ಅಊದು ಬಿ ರಬ್ಬಿನ್ ನಾಸ್. ಈ ಸೂರತನ್ನು ಓದಿ ಮಲಗೋ ಪ್ರಯತ್ನ ಮಾಡಿ. ನನ್ನ ಮೌಜು ಕಡೆ ನಾನು ಬರುತ್ತೇನೆ.